भागद जन पोलिस पोलिस इलाखियां ಪದೇ ಪದೇ ಕಿರಿಕಿರಿ ಆಗುವಂಥದ್ದು ಮಾನಸಿಕ ಹಿಂಸೆ ಆಗುವಂಥದ್ದು ಇದೆ ಈ ದಿನ ಜಯಂತ್ ಅನ್ನುವಂಥ ಒಬ್ಬರನ್ನು ಇಲ್ಲಿ ಬೆಳಿಗ್ಗೆ ಅವರು ಮಾಹಿತಿ ಕೊಡಲಿಲ್ಲ ಅನ್ನೋ ಅನ್ನುವ ಕಾರಣಕ್ಕೆ ಇಲ್ಲಿಗೆ ಕರೆತರಿಸಿ ಬೆಳಿಗ್ಗೆಯಿಂದ ಇಷ್ಟ ತನಕ ಅಲ್ಲಿ ಕೂರಿಸಿದ್ದಾರೆ ನಾವು ಆ ಸುದ್ದಿಯನ್ನು ಕೇಳಿ ಇಲ್ಲಿಯ ಗ್ರಾಮಸ್ಥರು ಮತ್ತು ನಾವು ಜಿಲ್ಲಾ ಮತ್ತು ರಾಜ್ಯ ಮಲೆಕುಡಿಯ ಸಂಘದ ಪ್ರತಿನಿಧಿಗಳು ನಾವು ಇಲ್ಲಿಗೆ ಬಂದಿದ್ದೇವೆ ನಾವು ಪ್ರಾರಂಭದಲ್ಲಿ ಇಲ್ಲಿ ಎಸ್ ಐ ಸಾಹೇಬ್ರನ್ನು ಕೇಳಿದಾಗ ಬಿಡ್ತೇನೆ ಅಂತ ಹೇಳಿದರು ಆನಂತರ ಎಸ್ ಪಿಯಿಂದ ನಮಗೆ ಆದೇಶ ಬರಬೇಕು ನಾಲ್ಕು ಗಂಟೆಗೆ ಬಿಡ್ತೇನೆ ಅಂತ ಹೇಳಿದರು ನಮ್ಮ ಪ್ರಶ್ನೆ ಇರುವಂಥದ್ದು ಪಶ್ಚಿಮ ಘಟ್ಟದಲ್ಲಿ ಕುದುರೆಮುಖ ರಾಷ್ಟ್ರೀಯ ಉದ್ಯಾನ ವ್ಯಾಪ್ತಿಯಲ್ಲಿ ಏನು ಹಿಂಸಾತ್ಮಕ ಚಟುವಟಿಕೆಗಳು ನಡೀತವೆ ಅಂಥ ಯಾವುದು ಸಂಘಟನೆಗಳಿದ್ದಾವೆ ಅದನ್ನು ನಾವು ಯಾವ ಕಾರಣಕ್ಕೂ ಒಪ್ಪುವುದಿಲ್ಲ ಈ ರಾಷ್ಟ್ರೀಯ ಉದ್ಯಾನದೊಳಗಡೆ ಕುದ್ರೇಮುಖ ರಾಷ್ಟ್ರೀಯ ಉದ್ಯಾನದೊಳಗಡೆ ಅಭಯಾರಣ್ಯದ ವ್ಯಾಪ್ತಿಯಲ್ಲಿ ಯಾವುದೇ ರೀತಿಯ ಶಾಂತಿಗೆ ಭಂಗ ತರುವಂಥ ಕೃತ್ಯಗಳು ನಡೆದಾಗ ಅದನ್ನು ಸರ್ಕಾರ ದಮನ ಮಾಡುವಂಥದ್ದು ಮಾಡಲೇಬೇಕು ಅದಕ್ಕೆ ನಮ್ಮದು ಕೂಡ ಪೂರ್ಣ ಪ್ರಮಾಣದಲ್ಲಿ ಸಹಕಾರ ಇದೆ ಹಾಗಂತೇಳಿ ಅದರ ನೆಪದಲ್ಲಿ ಅಲ್ಲಿರ್ತಕ್ಕಂಥ ಅಲ್ಲಿ ವಾಸಿಸುವಂತಹ ಮುಗ್ಧ ಜನರನ್ನು ಹಿಂಸೆ ಮಾಡುವಂಥದ್ದು ಮುಗ್ಧ ಜನರಿಗೆ ಕಿರುಕುಳ ಕೊಡುವಂಥದ್ದು ಅವರ ಮಾನಸಿಕ ನೆಮ್ಮದಿಯನ್ನು ಹಾಳು ಮಾಡುವಂಥದ್ದನ್ನು ನಾವು ಕಡಾಖಂಡಿತವಾಗಿ ಅದು ವಿರೋಧ ಮಾಡ್ತೇವೆ ಈ ನಿಟ್ಟಿನಲ್ಲಿ ಮುಂದಿನ ದಿನಗಳಲ್ಲಿ ಇಂಥದ್ದಾದರೆ ಈಗ ಒಂದು ಪ್ರಥಮವಾಗಿ ಈ ರೀತಿ ಆಗಿದೆ ಮುಂದಕ್ಕೆ ಎಲ್ಲಿಯಾದರೂ ಇಂಥದ್ದು ಘಟನೆ ಮರುಕಳಿಸಿದರೆ ನಾವೆಲ್ಲ ಗ್ರಾಮಸ್ಥರು ಸೇರಿಕೊಂಡು ಇದರ ಬಗ್ಗೆ ಒಂದು ಉಗ್ರ ಹೋರಾಟವನ್ನು ಮಾಡುವುದರಲ್ಲಿ ಮಾಡ್ತೇವೆ ಅನ್ನುವಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿಕೆ ಬಯಸ್ತೇನೆ